ಬೈಬಲ್ನಲ್ಲಿ ಎಲ್ಲಿಯೂ ಸೈತಾನನಿಗೆ ಭಯಪಡಿರಿ ಎಂಬುದಾಗಿ ಬೈಬಲ್ನಲ್ಲಿ ಬರ್ತಿಲ್ಲ. ಆತನನ್ನು ಎದುರಿಸ್ರಿ ಅಂತ ಹೇಳಿದೆ, ಭಯಪಟ್ಟು ಓಡಿ ಹೋಗ್ರಿ ಅಂತ ಹೇಳಿಲ್ಲ. ಮತ್ತು ಅಷ್ಟೇ ಅಲ್ಲ, ಇದು ಯಾಕೆ ಹೀಗೆ ಬಂದಿದೆ ಅಂತ ಹೇಳಿ ಇದ್ರೂ ಕೂಡ ನಾವು ಅನೇಕರು ದೊಡ್ಡವರಾದ್ಮೇಲೆ ಅದಕ್ಕೆ ಭಯಪಡ್ತೇವೆ. ಮತ್ತು ನೋಡ್ತೇವೆ, ಈಗ ಬಂದಿರೋದಕ್ಕೆ ಅನೇಕ ಸಾರಿ ಅನೇಕರು ತಮ್ಮ ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸುವಾಗ ಊಟ ಏನಾದ್ರು ತಿನ್ನಲ್ಲ ಅಥವಾ ಇನ್ನೇನೋ ಭಯಪಡಿಸ್ಬೇಕಂದ್ರೆ ಅವ್ರು ಹೇಳ್ತಾರೆ, ಓ ದೆವ್ವ ಬರುತ್ತೆ, ದೆವ್ವ ಬರುತ್ತೆ ಅಂತ. ಚಿಕ್ಕ ಮಕ್ಕಳಿಂದಲೇ ದೆವ್ವ ಬಂದರೆ ಹಿಂಗಿರುತ್ತೆ, ದೆವ್ವ ಹಂಗಿರುತ್ತೆ ಅಂತ ಹೇಳೋ ರೀತಿ ಮಕ್ಕಳ ಪ್ರ ಪ್ರಜ್ಞೆಯಲ್ಲಿ ಹಾಕ್ಕೊಂಡು ಬರುವಾಗ ಮಕ್ಕಳು ದೊಡ್ಡವರಾಗಲೂ ಸಹ ಓ ದೆವ್ವಕ್ಕೆ ಭಯ ಪಡಬೇಕು ಅನ್ನೋಂತ. ಅದೇ ದೇವ್ರ ವಿಷಯ ಮಾತಾಡಲ್ಲ, ಕಲಿಸಲ್ಲ, ಯಾಕಂದರೆ ಇವರು ತಿಳಿದಿಲ್ಲ, ಇವರು ಹೋಗಿಲ್ಲ ಬಿಡಿ. ಆದರೆ ಅಟ್ಲೀಸ್ಟ್ ಏನಂತಾರೆ ಚರ್ಚ್ನಲ್ಲಿ ಸಂಡೇ ಸ್ಕೂಲ್ಗಳು ಅಂತವು ಇರುವಾಗ ಅಲ್ಲಿ ಕಲಿಸೋರು ಸರಿಯಾಗಿ ಕಲಿಸಿದ್ರೆ ಒಳ್ಳೆಯದು. ಅದೇ ಅಂಥ ವಿಷಯಗಳು ಅನೇಕರಿಲ್ಲ. ಮಕ್ಕಳು ಏನಂತೆ ಬೆಳಿತಾನೆ ದೆವ್ವಗಳ ಬಗ್ಗೆ ಭಯದಿಂದ ಹುಟ್ಕೊಂಡು ಬರುವಂಥದ್ದು. ಹಾಗೆ ಹೆದರಿಸಿ ಅವರಿಗೆ ಊಟ ಮಾಡೋದಾಗಲಿ ಅಥವಾ ಇನ್ನೊಂದು ಮಾಡೋದಾಗಲಿ ಇನ್ನೊಂದು ಮಾಡೋದಕ್ಕೆ ವಿಧೇಯತೆ, ತಮಗೆ ವಿಧೇಯತೆ ತೋರಿಸೋದು ಯಾವುದಕ್ಕೆ? ದೆವ್ವದ ಭಯದಿಂದ. ಈ ಥರವಾಗಿ ಹುಟ್ಟಿಸುವಂಥದ್ದಿದೆ. ದೊಡ್ಡವರಾದಮೇಲೆ ಭಯ ನಿಜವಾಗಲೂ ಸರ್ವಸಾಮಾನ್ಯವಾಗಿದೆ, ಹೆಚ್ಚಾಗಿ ಬೆಳ್ಕೊಂಬರುತ್ತೆ. ಕೆಲವರು ಏನಂತಾರೆ ಅದೇ ರೀತಿ ಬೆಳೆದು ಮುಂದೆ ಬರುವಾಗ ಏನಂತಾರೆ, ಕೆಲವು ಎಲ್ಲರೂ ಕತ್ತಲೆಯಲ್ಲಿ ಮತ್ತು ಎಲ್ಲ ಪೊದೆಗಳ ಹಿಂದೆ ದೊಡ್ಡ ದೊಡ್ಡ ಮರಗಳ ಕೆಳಗೆ ಅವರಿಗೆ ದೆವ್ವಗಳ ದೆವ್ವನೇ ಕಾಣ್ತಾ ಇರುತ್ತೆ. ಯಾಕಂದ್ರೆ ಕಲ್ತಿದ್ದಾರೆ ಚಿಕ್ಕಂದಿಂದ, ತಾಯಿ ತಾಯಿಗಳು ಅಜ್ಜಿ ತಾತಂದಿರು ಕಲಿಸಿದ್ದಾರೆ. ಇನ್ನು ಕೆಲವರು ಅಷ್ಟೆಲ್ಲ ಮನೆಗಳಲ್ಲಿ ರಾತ್ರಿ ಸಮಯದಲ್ಲಿ ಕಾಣುವವರಾಗಿದ್ದಾರೆ. ರಾತ್ರಿ ಸಮಯದಲ್ಲಿ ಹಿಂಗಾಗುತ್ತೆ ಅದಾಗುತ್ತೆ ಅಂತೇಳಿ. ಹ್ಞೂ ಡೇ ಟೈಮಲ್ಲಿ ಎಲ್ಲಿ ಹೋಗ್ತಾ ಗೊತ್ತಿಲ್ಲ, ಆದರೆ ರಾತ್ರಿ ಬರ್ತಾ ಅಂತವ್ರಿಗೆ. ಮತ್ತು ಅಷ್ಟೇ ಅಲ್ಲ, ಮತ್ತೆ ಅನೇಕ ಸಾರಿ ಒಂದು ರೀತಿ ಏನಾಗಿದೆ, ಇನ್ನು ಕೆಲವರು ಸುಳ್ಳಾಗಿ ಏನಂತಾರೆ ಅಥವಾ ಅವರ ವಿಧದಲ್ಲಿ ನೋಡ್ತೇವೆ, ಅನೇಕ ಸಾರಿ ಬಿಳಿ ಸೀರೆ ಏನಂತಾರೆ ಧರಿಸಿಕೊಂಡು ಹೋಗುವಂಥ ಸ್ತ್ರೀ ದೆವ್ವ ಕಾಣ್ತದೆ ಅಂತೇಳಿ ರಾತ್ರಿ ಸಮಯದಲ್ಲಿ ಬಿಳಿ ವಸ್ತ್ರವನ್ನು ಧರಿಸಿರುವಂಥದ್ದು. ಮತ್ತು ಅಷ್ಟೇ ಅಲ್ಲ, ಅವರೆಲ್ಲ ಹೇಳ್ತಾರೆ ಚೆನ್ನಾಗಿ ನೋಡೋಷ್ಟೊತ್ತಿಗೆ ಪಾದಗಳು ಮಾತ್ರ ಉಲ್ಟಾ ಇತ್ತು ಅಂಥೇಳಿ. ಇವರಿಗೆ ಯಾಕೆ ಇಂಥ ಕನಸು ಬರುತ್ತೆ ಅಥವಾ ಆ ರೀತಿಯಿಂದ ಇರ್ತಾರೆ ಅಂದರೆ, ಇವರು ಅದನ್ನು ನೋಡೋದಕ್ಕಿಂತ ಮುಂಚಿತವಾಗಿಯೇ ಅವರ ತಲೆಯಲ್ಲಿ ಅಥವಾ ಅವರ ಒಂದು ಪ್ರಜ್ಞೆಯಲ್ಲಿ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಮುದ್ರೆ ಆಗಿದೆ, ಅಲ್ಲಿ ಕೂತ್ಕೊಂಡಿದೆ ಇಂಥ ವಿಷಯಗಳು, ದೆವ್ವಗಳಂದ್ರೆ ಹೀಗೆ ಅಂತೇಳಿ. ಹಾಗೆ ಕಲಿಸೋದ್ರಿಂದ ಅವರು ಅದನ್ನೇ ಹಗಲು ರಾತ್ರಿ ಕನಸು ಕಾಣ್ತಾ ಇರ್ತಾರೆ. ಇನ್ನು ಕೆಲವರು ಇನ್ನು ಹೊಸದಾಗಿ ನಾನು ಕೇಳಿದೆ, ಕೆಲವರು ಹೇಳ್ಕೊತಾರಂತೆ ರಕ್ಷಣೆ ಹೊಂದೋರಿಗೆ ಮಾತ್ರ ದೆವ್ವಗಳು ಕಾಣಿಸ್ತಾವಂತೆ. ಇದು ಬೈಬಲ್ ಬೋಧನೆ ಅಲ್ಲ, ಬೈಬಲ್ ಬೋಧನೆ ಅಲ್ಲ. ಇಂಥ ಸುಳ್ಳು ನಂಬಿಕೆಗಳು ಅಂತಾರೆ ಮತ್ತು ನಂಬಿಲಾರದೇ ಇರೋಂಥವ್ರಿಗೆ ಬಂದು ಮೋಸಪಡಿಸುವಂಥವ್ರಾಗಿದ್ದಾರೆ. ಎಲ್ಲಿ ದೇವರು ಹಾಕಿದರೆ ರಕ್ಷಣೆ ಹೊಂದ ದೆವ್ವಗಳು ಕಾಣ್ತಾವಂತೇಳಿ ಆ ರೀತಿಯಲ್ಲಿ ಇಲ್ಲ. ಇಂಥ ಏನಂತಾರೆ ಸುಳ್ಳು ಹೇಳೋಂಥವ್ರು ಕೂಡ ಇದ್ದಾರೆ. ಇನ್ನು ಕೆಲವು ಪಾಠಗಳು ಏನಂತಾರೆ ತಮ್ಮ ಏನಂತಾರೆ ಸಭಾ ಮಂದಿರ ಪ್ರಾರ್ಥನಾ ಕೂಟಗಳಲ್ಲಿ ದೆವ್ವನ್ನೇ ಕಾಣ್ತಾ ಇರ್ತಾರೆ. ಅವ್ರ ಪ್ರಾರ್ಥನೆ ಕೂಟ ಮೇಜರ್ ಏನಂತಾರೆ ಸಂಗತಿ ಅಥವಾ ಹೈಲೈಟ್ ಅಥವಾ ಅಟ್ರಾಕ್ಷನ್ ಅಂದರೆ ದೆವ್ವ ಬಿಡಿಸುವಂಥದ್ದೇ, ದೆವ್ವದ ಬಗ್ಗೆನೇ ನಡೀತಿರುತ್ತೆ. ಇನ್ನು ಕೆಲವರು ನಾವು ನೋಡ್ತೇವೆ ಭಜನೆಯಿಂದ ದೆವ್ವಗಳನ್ನು ಆಹ್ವಾನಿಸುವರಾಗಿದ್ದಾರೆ. ಕೆಲವು ಕಡೆ ಕೆಲವು ಪ್ರದೇಶಗಳೆಲ್ಲ ನೋಡ್ತೇವೆ ಭಜನೆ ಬಗ್ಗೆ ಭಾಳ ಆಸಕ್ತಿ.
ಏನೋ ಇನ್ಸ್ಟ್ರೂಮೆಂಟ್ ಹಾಕೋದು, ಬಾರಿಸೋದೇನೋ, ಹಾಡೋದೇನೋ, ಅದರಿಂದಲೇ ನೋಡ್ತೇವೆ. ಅದರಿಂದ ಮಾಡ್ತಾರೆ ಅಂತದೇನು, ದೆವ್ವಗಳನ್ನು ಆಹ್ವಾನಿಸ್ತಿದ್ದಾರೆ. ಚೆನ್ನಾಗಿ ಭಜನೆ ಹಾಕಿದ್ರೆ ಅಲ್ಲಿ ದೆವ್ವಗಳು ಬರ್ತಾರೆ. ಎರಡನೇ ವಿಷಯಕ್ಕೆ ಬರ್ತೇವೆ. ದೇವರಿಗೆ ಭಯಪಡುವ ಬದಲಾಗಿ ತಪ್ಪಾಗಿ ದೆವ್ವಗಳಿಗೆ ಭಯಪಡುವವರಾಗಿದ್ದಾರೆ. ಯಾಕಂದರೆ ಇದು ನಾವು ಮೊದಲಿನ ಭಾಗ ನೋಡಿದಾಗ ಚಿಕ್ಕನಿಂದ ಕಲಿಸಿದ್ದಾರೆ. ಜನರಲ್ಲಿ ಮತ್ತು ಸಮಾಜದಲ್ಲೂ ಅಂಥದ್ದೇ ಉಂಟು. ಏನಂದರೆ ನಿಜವಾಗಲೂ ದೇವರಿಗೆ ಭಯಪಡಬೇಕು, ಆದರೆ ದೆವ್ವಕ್ಕೆ ಭಯಪಡುವಂಥ ಮೆಂಟಾಲಿಟಿಯಿಂದ ಜನರು ಹುಟ್ಕೊಂಡಿದ್ದಾರೆ. ಯವನಸ್ಥರಾದ ಮೇಲೂ ಅದೇ, ಮತ್ತು ಅಷ್ಟೇ ಅಲ್ಲ, ಅದಕ್ಕೆ ಅವರು ಅನೇಕ ಸಾರಿ ಅದೇ ಭಯದಲ್ಲಿದ್ದಾರೆ. ಹೌದು, ಅನೇಕ ಕ್ರಿಸ್ತನ ಸೇವಕರು, ವಿಶ್ವಾಸಿಗಳು ರಕ್ತಸಾಕ್ಷಿಗಳಾಗ್ತಿದ್ದಾರೆ. ಸ್ಟೆಫನನು ಮೊದಲನೆಯವನಾಗಿ ಆತನು ಸತ್ತು ಹೋದನು. ಅಂದರೆ ಅವ್ರು ಯಾವುದಕ್ಕೂ ಏನಂತಾರೆ, ಇವುಗಳು ಏನಂತಾರೆ, ದೆವ್ವಗಳಿಗೆ ಭಯಪಡೋರಾಗಿರಲಿಲ್ಲ. ಹಾಗೆ ಒಂದು ವೇಳೆ ಮುಂದೆ ಬರುವಾಗ ಭಾನಾಮತಿ ದೆವ್ವಗಳ ಭಯ ಇದ್ದರು ಯಾವುದ್ರ ಬಗ್ಗೆ ಭಯಪಡ್ತಾರೆ ಅಂದರೆ ದೆವ್ವಗಳ ಭಯಕ್ಕೆ ಭಯಪಡ್ತಾ ಇದ್ದಾರೆ, ಭಯಪಡ್ತಾರೆ ಅಂತ ಹೇಳುವಂಥವ್ರು ಅನೇಕರು ದೆವ್ವಗಳ ಬಗ್ಗೆ ಭಯಪಡಲಿಲ್ಲ ಅಥವಾ ಇನ್ಯಾವುದ್ರ ಬಗ್ಗೆ ಭಯಪಡಲಿಲ್ಲ. ಏನಾದ್ರು ಕ್ರಿಸ್ತ ವಿಶ್ವಾಸ ರಕ್ತ ಸಾಕ್ಷಿಗಾದರು. ಸ್ಟೆಫನನು ಕೂಡ ಮೊದಲನೇ ರಕ್ತ ಮೊದಲನೇವನಾದ ರಕ್ತ ಸಾಕ್ಷಿಗಳಾದ ಚರ್ಚ್ ಪ್ರಾರಂಭ ಆದಮೇಲೆ. ಒಂದು ವೇಳೆ ಹೀಗೆ ಭಾನಾಮತಿ ದೆವ್ವಗಳಿಗೆ ಭಯಪಡುವಂಥವ್ರು ಕೂಡ ಯಾವುದಕ್ಕೆ ಭಯಪಡ್ತಿದ್ದಾರೆ ಅಂದರೆ ಪ್ರಶ್ನೆ ಬರುತ್ತೆ, ದೇಹದ ಬಗ್ಗೆಯೋ ಅಥವಾ ದೇಹ ಆತ್ಮ ಎರಡರ ಬಗ್ಗೆಯೋ? ಲೂಕನ ಸುವಾರ್ತೆ ಹನ್ನೆರಡನೇ ನಾಲ್ಕು ಐದು ವಚನ ನೋಡ್ತೇವೆ. ನನ್ನ ಸ್ನೇಹಿತರಾದ ನಿಮಗೆ ನಾನು ಹೇಳೋದೇನೆಂದರೆ, ದೇಹವನ್ನು ಕೊಂದು ಅದಕ್ಕಿಂತ ಹೆಚ್ಚೇನು ಮಾಡಲಾರದವರಿಗೆ ಹೆದರಬೇಡ್ರಿ. ಆದರೆ ಯಾರಿಗೆ ನೀವು ಭಯಪಡಬೇಕೆಂದು ಮುಂದಾಗಿ ನಾನು ನಿಮ್ಮನ್ನು ಎಚ್ಚರಿಸ್ತೇನೆ. ಕೊಂದ ಮೇಲೆ ನರಕದಲ್ಲಿ ಹಾಕುವುದಕ್ಕೆ ಅಧಿಕಾರವಿರುವ ಆತನಿಗೆ ಭಯಪಡಿರಿ. ಹೌದು, ಆತನಿಗೆ ಭಯಪಡಿ ಎಂದು ನಾನು ನಿಮಗೆ ಹೇಳುತ್ತೇನೆ. ಇಲ್ಲಿ ಕರ್ತನಾದ ಯೇಸು ಕ್ರಿಸ್ತನೇ ಹೇಳ್ತಿರುವಂಥ ಮಾತುಗಳು. ಯಾರಿಗೆ ಭಯಪಡ್ರಿ? ಏನಾಗಿದೆ? ಭಾನಮತಿ, ದೆವ್ವ, ಅವರು ಮಾಡಿಸಿದ್ದಾರೆ, ಇವ್ರು ಮಾಡಿಸಿರ್ಬೇಕು, ಮಾಟ ಮಂತ್ರ ಮಾಡಿಸಿರ್ಬೇಕು, ಅದಾಗಿರ್ಬೇಕು, ಇದು ಇದೇ ತಲೆಯಲ್ಲಿ ತುಂಬ್ಕೊಂಡು ಹೋಗಿದೆ. ಮತ್ತು ಬೇರೆಯವ್ರಿಗೂ ಫ್ರೀಯಾಗಿ ಅಡ್ವೈಸ್ ಕೊಡ್ತಾ ಇರ್ತಾರೆ ಸಲಹೆ. ಇಂಥವು ಬೈಬಲ್ ಒಂದು ವಾಕ್ಯ ಹೇಳಲ್ಲ, ಯೇಸು ಕ್ರಿಸ್ತನ ಹೀಗೆ ಹೇಳ್ದಂತೆ ಒಂದು ವಾಕ್ಯ ಬರಲ್ಲ ಇವ್ರ ಬಾಯಿನಿಂದ. ಆದರೆ ಇಂಥವು ಭಾಳ ಸಲಹೆ ಕೊಡೋಂಥವ್ರು ಭಾಳ ಜನ ಇದ್ದಾರೆ. ಯಾರೋ ಮಾಡಿಸಿರ್ಬೇಕು, ಯಾರೋ ಏನಂತಾರೆ ಊಟದಲ್ಲೇನೋ ಹಾಕ್ಸಿರ್ಬೇಕು, ಯಾರೋ ಮಾಟ ಮಂತ್ರ ಮಾಡಿಸಿರ್ಬೇಕು, ಹಾಂ, ಇಂಥವು ಹೇಳೋಂಥವ್ರು ಭಾಳ ಜನ ಇದೆ. ಆದರೆ ಒಂದು ವೇಳೆ ಅದು ಸತ್ಯವಲ್ಲ, ಆದರೆ ನಿಜವಾಗ್ಲೂ ದೇವರನ್ನು ನಂಬಿದರೆ, ಯೇಸು ಕ್ರಿಸ್ತನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದರೆ, ಅದನ್ನ ಏನಂತ ಸತ್ಯವಾದ ನಂಬಿಕೆ ಇದ್ದರೆ, ದೇವರ ವಾಕ್ಯ ಹೇಳ್ತದೆ, ದೇಹವನ್ನು ಸಾಯಿಸೋರ ಬಗ್ಗೆ ಯಾಕೆ ಭಯಪಡ್ತಿದ್ದೀರಾ? ಕರ್ತನು ಹೇಳ್ತಿದ್ದಾನೆ, ಯಾ ಅವರು ಅಷ್ಟೇ ಮಾಡ್ತಾರೆ. ಹೌದು, ಕೆಲವು ಸಂಗತಿಗಳ ಸಂದರ್ಭಗಳಲ್ಲಿ ಸ್ಟೆಫನನ್ನು ಸಾಯಿಸಿದರು. ದೇವರು ಅನೇಕ ರಕ್ತ ಸಾಕ್ಷಿ ಆಗೋದಕ್ಕೆ ಅನುಮತಿ ಕೊಡ್ತಾನೆ, ಸತ್ತೋಗ್ತಾರೆ. ಹೌದು, ಅದರಲ್ಲಿ ಆತನ ಹೇಳ್ತಿರೋಂಥ ವಿಶೇಷ ಮಾತೇನೆಂದರೆ, ದೇಹವನ್ನು ಸಾಯಿಸೋರ ಬಗ್ಗೆ ಯಾಕೆ ಭಯಪಡ್ತಿದ್ದೀರಾ? ಆದರೆ ದೇಹವನ್ನು ಮತ್ತು ಆತ್ಮವನ್ನು ಒಟ್ಟಿಗೆ ಸೇರಿಸಿ ನರಕದಲ್ಲಿ ಹಾಕಿ ದಂಡನೆಗೆ ಶಿಕ್ಷೆ ಗುರಿ ಮಾಡ್ತಾನಲ್ಲ ಅಂತ ದೇವರಿಗೆ ಭಯಪಡ್ರಿ. ಎಲ್ಲ ಇವರಿಗೆ ಅದಕ್ಕೆ ಭಯಪಡಲ್ಲ. ಹುಣ್ಣಿಮೆ ಬಂತ, ಅಮಾವಾಸ್ಯೆ ಬಂತ, ಅಥವಾ ಇದಾಯ್ತಾ, ಆ ಸೌಂಡ್ ಬಂತ, ಇದು ಪುಡಿ ಕಾಣ್ತಾ, ಅದು ಪ್ಯಾಕೆಟ್ ಕಾಣ್ತಾ, ಓ ಬಂತು, ಏನೋ ಬಂದಿದೆ, ಇದೆ ಇದೆ ಇದೆ, ದೆವ್ವ ಬಂತು, ದೆವ್ವ ಬಂತು, ಮಾಟ ಮಾತು ಅವ್ರು ಮಾಡಿಸ್ತಾರೆ, ಇವ್ರು ಮಾಡಿಸ್ತಾರೆ. ಹಾಂ, ದೇವ್ರಿಗೆ ಭಯಪಡ್ರಿ. ಆಯಿತು, ಅದಾದರೂ ಕೂಡ ದೇಹ ಸತ್ತೋಗುತ್ತಾ, ನನ್ನ ಆತ್ಮವು ದೇವರ ಅನುಮತಿ ಕೊಟ್ಟರೆ ಅದಾಗುತ್ತೆ, ದೇಹ ಪ್ರಾಬ್ಲಮ್ ಕೂಡ ಆದರೆ ನಾನು ದೇಹಾತ್ಮನು ಕರ್ತನು ನನ್ನ ಸತ್ತ ಮೇಲೂ ಕೂಡ ನನ್ನನ್ನು ತನ್ನ ಬಳಿಗೆ ಕರ್ಕೊಂಡು ಹೋಗ್ತಾನೇನೋ ಅಂತ ಭರವಸೆ ಇದ್ದರೆ ಅನೇಕರಿಗೆ ಈ ದೆವ್ವ, ಭಯ, ಮಾಟ, ಮಂತ್ರ, ಭಾನುಮತಿ ಅದರ ಭಯವೇ ಇರಲ್ಲ. ಆದರೆ ಇವರು ನಂಬಿದ್ದೇವೆ ಅಂತ ಹೇಳ್ತಾರೆ. ಯಾರಿಗೆ ಭಯಪಡಬೇಕು ಅವ್ರಿಗೆ ಭಯಪಡಲಾದರೆ ದೆವ್ವಕ್ಕೆ ಭಯಪಡುವಂಥ ಜನರಿದ್ದಾರೆ. ಮತ್ತು ಇವ್ರ್ಯಾರು? ಬೈಬಲ್ ಓದುವಂಥವ್ರು, ಪ್ರೇಯರ್ ಮಾಡುವಂಥವ್ರು, ರಕ್ಷಣೆ ಹೊಂದಿದ್ದೇವೆ, ಸತ್ಯನೇ ನಂಬ್ತೇವೆ ಅಂತ ಹೇಳ್ಕೊಳ್ಳುವಂಥವ್ರು. ಆದರೆ ನಂಬುವಾಗ ಏನು ನಂಬ್ತಾರೆ? ದೇವರು ಭಯಪಡೋದು ನಂಬಲ್ಲ, ಸೈತಾನನಿಗೆ ದೆವ್ವಕ್ಕೆ ಭಯಪಡೋಂಥ ಮುಂದೆ ನೋಡ್ತೇವೆ. ಪಾಪ, ನೀತಿ, ನ್ಯಾಯ ತೀರ್ಪು, ಶಿಕ್ಷೆ ಬಗ್ಗೆ ಅರಿವಿಲ್ಲವೋ ಇವರಿಗೆ. ಯಾಕೆ ದೇಹ ಮತ್ತು ಆತ್ಮಗಳ ಎರಡನ್ನೂ ಶಿಕ್ಷಿಸಿ ನಿತ್ಯವಾದಂಥ ನರಕದಲ್ಲಿ ದಂಡನೆಗೆ ಗುರಿ ಮಾಡ್ತಾನೆ ಅಂತ ವಾಕ್ಯ ಯಾಕೆ ಜನ ನಂಬಲ್ಲ ಅಂದರೆ ಅವ್ರಿಗೆ ಪಾಪ, ನೀತಿ, ನ್ಯಾಯ ತೀರ್ಪು, ಶಿಕ್ಷೆ ಬಗ್ಗೆ ಅರಿವಿಲ್ಲ, ನಂಬಿಕೆನಲ್ಲ. ನಿತ್ಯತೆ, ಸ್ವರ್ಗ, ನರಕದ ಬಗ್ಗೆ ಅನೇಕರಿಗೆ ಅರಿವಿಲ್ಲ. ಸುಮ್ಮನೆ ಆದರೂ ಓ ಯಾರು ಸತ್ತ ಮೇಲೆ ಅವೆಲ್ಲ ನೋಡೋದು, ಇಲ್ಲಿ ಇವಾಗ ಇದ್ದರೆ ಸಾಕು, ಅದನ್ನೇ ಯೋಚನೆ ಮಾಡೋಂಥವ್ರು. ಆದರೆ ಮತ್ತೆ ನಾವು ಬೈಬಲ್ ನಂಬ್ತೇವೆ, ದೇವರು ನಂಬ್ತೇವೆ ಅಂತ ಹೇಳೋಂಥವ್ರು. ಮೂರನೇ ವಿಷಯಕ್ಕೆ ಬರ್ತೇವೆ. ಸೈತಾನನ ತಂತ್ರ.